ಇಲ್ಲಿ ನೋಡಿ, ಇಲ್ಲಿ ರೈಲು ಬರ್ತಾ ಇರಬೇಕಾದ್ರೆ ಬ್ರಿಡ್ಜ್ ಮೇಲಿಂದ ಕೆಳಗಡೆ ಬಿದ್ದುಬಿಡೋದಂತೆ ಕಪಲ್ ಜೋಡಿ, ಗಂಡ ಹೆಂಡತಿ. 90 ಅಡಿ ಆಳಕ್ಕೆ ಜಿಗಿದಿದ್ದಾರೆ ಇವರು. ಈ ಥರದ ಒಂದು ಶೂಟ್ ಮಾಡಿಸ್ಕೊಳ್ಳೋದು, ಫೋಟೋ ಶೂಟು. ಅದೇನೇನು ಕರ್ಮಗಳೋ ಗೊತ್ತಿಲ್ಲ, ಇವೆಲ್ಲವೂ ಕೂಡ ಏನೇನು ವಿಕಾರ ವಿಕೃತಿಗಳು ಅರ್ಥ ಆಗ್ತಿಲ್ಲ. ಆ ರೈಲು ಬರಬೇಕಾದ್ರೆ ಇನ್ನೇನು ಬಂತು ಅಂದ ತಕ್ಷಣ ಹಳಿ ಮೇಲಿಂದ ಇವ್ರು ಜಿಗಿಯೋದಂತ ಅಲ್ಲಿಗೆ. ಹಳಿ ಮೇಲಿಂದ ಅದ್ರ ಪಕ್ಕದ ಜಾಗದಿಂದ ನಾನು ಏನಿದು ಹೆಚ್ಚು ಕಡಿಮೆ ಆದರೆ ಆಮೇಲೆ ಡೆಡ್ ಬಾಡಿ ಫೋಟೋ ಶೂಟ್ ಮಾಡೋಕ್ಕೆ ಪೊಲೀಸರು ಬರ್ತಾರೆ. ರೈಲು ಹತ್ತಿರ ಬಂದ ತಕ್ಷಣ ಸೇತುವೆಯಿಂದ ಜಿಗಿದು ಬಿಡೋದಂತೆ ದಂಪತಿ. ಹೆಚ್ಚು ಕಡಿಮೆ ಆದರೆ ಗೊತ್ತಿಲ್ಲ. ರಾಹುಲ್ ಮೇವಾಡ ಜಾಹ್ನವಿ ದಂಪತಿಗಳ ಹುಚ್ಚಾಟ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಇದು ಒಂದೊಂದಲ್ಲ ರೀ, ಇದು ವಿಕಾರಗಳು ಇನ್ನೂ ಎಲ್ಲೆಲ್ಲಿಗೆ ಬರುತ್ತೋ ಗೊತ್ತಿಲ್ಲ. ಇದು ರೈಲು ಹತ್ತಿರ ಬಂದಾಗ ಜಿಗಿಯೋದು. ರಾಹುಲ್ ಮೇವಾಡ ಮತ್ತು ಜಾಹ್ನವಿ ದಂಪತಿ, ಈ ದಂಪತಿಗಳು ಈ ಥರ ಜಂಪ್ ಹೊಡೆದಿರೋದು ಆ ದೃಶ್ಯ ಕೂಡ ಒಂದು ಕಡೆ ಇಲ್ಲಿ ಸೆರೆಯಾಗಿದೆ. ಲೋಕೋ ಪೈಲಟ್ ಬ್ರೇಕ್ ಹಾಕಿದಾಗ ಸೇತುವೆ ಮೇಲೆ ನಿಂತ್ಕೊಳ್ತು ರೈಲು. ಲೋಕೋ ಪೈಲಟ್ ಅಲ್ಲಿ ಬ್ರೇಕ್ ಹಾಕ್ಬಿಟ್ಟಿದ್ದಾರೆ, ಸೇತುವೆ ಮೇಲೆ ನಿಂತಿದೆ. ಅಲ್ಲಿ ಸೇತುವೆಯಿಂದ ಇವ್ರ ಕೆಳಗಡೆ ಹಾರದಂತೆ. ಈ ಕರ್ಮ, ಇದೊಂದು ಕರ್ಮ ನೋಡೋದು ಬಾಕಿ ಇತ್ತು ನೋಡ್ರಿ. ಇವ್ರೇನ ರೈಲು ಗುದ್ದುಬಿಡುತ್ತೆ ಅಂತ ಜಂಪ್ ಹೊಡೆದ್ರೋ, ಇಲ್ಲ ಈ ಜಂಪ್ ಹೊಡಿಬೇಕು ಅಂತಾನೆ ಅಲ್ಲಿ ರೆಡಿಯಾಗಿದ್ರೋ ಗೊತ್ತಿಲ್ಲ. ಕೆಳಗೆ ಬಿದ್ದಿದ್ದಾರೆ. ಅದೇ ನೀರಿದ್ದಂಗೆ ಕಾಣಿಸ್ತಿಲ್ಲ ಅಲ್ಲಿ, ಬಂಡೆ ಮೇಲೆ ಬಿದ್ದಿರ್ಬೇಕಲ್ಲಿ. ನೋಡಿ, ಇದು ಇವ್ರ ಕತೆಗಳು. ಯಾವುದು ಸಾಹಸ ಇದು? ಒಲಿಂಪಿಕ್ಸ್ ಬರ್ತಾ ಇದೆ, ಈ ಥರದ್ದು ಯಾವುದು ಅಲ್ಲಿ ಇಲ್ಲ ಅಂತ ನಮಗಿರೋ ಮಾಹಿತಿ. ಈ ಥರ ಜಿಗಿಯೋದು ಯಾವುದೋ ಸ್ಪರ್ಧೆ ನಾವು ನೋಡಿಲ್ಲ ಒಲಿಂಪಿಕ್ಕಲ್ಲಿ. ಬಿದ್ದುಬಿಟ್ಟಿದ್ದಾರೆ ಅಲ್ಲಿಂದ. ಹಳ್ಳಿ ಮೇಲೆ ನಿಂತ್ಕೊಂಡಿದ್ರೆ ರೈಲ್ ಗುತ್ತಾಯ್ತಿಲ್ಲ ಅಂದಿದ್ರೆ ರೈಲ್ಗೂ ಸತ್ತೋಗ್ಬಿಡ್ತಾ ಇದ್ರು. ಅದಕ್ಕೆ ಅಲ್ಲಿ ಮೇಲೆ ಜಿಗಿದ್ರು. ಒಬ್ಬನಿಗೆ ಗಂಡನಿಗೆ ಬೆನ್ನುಮೂಳೆ ಮುರಿದೋಗಿರೋದು, ಹೆಂಡತಿಗೆ ಕಾಲು ಮುರಿದೋಗಿರೋದು. ಏನಕ್ಕೆ ಬಂದಿದ್ರು ಆ ಹಳಿ ಮೇಲೆ? ಕಾಮನ್ ಸೆನ್ಸ್ ಇಲ್ವಾ ಇವ್ರಿಗೆ? ಗೊತ್ತಿಲ್ಲ.